ಶಿವಮೊಗ್ಗೆಯಲ್ಲಿ ನೆಲೆಸಿರುವ ಲೇಖಕಿ, ಸಮಾಜ ಸೇವಕಿ ಶ್ರೀಮತಿ ವಿಜಯ ಶ್ರೀಧರ್ ಅವರ ಪರಿಚಯ ಮಾಡಿಕೊಡಲು ತುಂಬಾ ಸಂತೋಷವಾಗುತ್ತದೆ. ಮಾರ್ಚ್ 2020ರಲ್ಲಿ ನಡೆದ 14ನೇ ಶಿವಮೊಗ್ಗ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷ ಗೌರವಕ್ಕೆ ಪಾತ್ರರಾದ ಹಾಗೂ ಪ್ರತಿಷ್ಠಿತ ಕರ್ನಾಟಕ ಸಂಘದ ಪ್ರಥಮ ಮಹಿಳಾ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ ವಿಜಯಾ ಶ್ರೀಧರ್ ಅವರದ್ದು ಸಾಹಿತ್ಯ, ಸಮಾಜ ಸೇವೆ ಹಾಗೂ ಸಂಘಟನೆಯಲ್ಲಿ ಚಿರಪರಿಚಿತ ಹೆಸರು. ಇವರು ಹುಟ್ಟಿದ ಸ್ಥಳ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ. ಗಣಿತಶಾಸ್ತ್ರ ಹಾಗೂ ಕನ್ನಡ ಎರಡರಲ್ಲೂ ಎಂಎ. ಮಕ್ಕಳ ಸಾಹಿತ್ಯ, ಕಥಾ ಸಂಕಲನಗಳು, ಲಲಿತ ಪ್ರಬಂಧಗಳು, ನಗೆಲೇಖನಗಳ ಸಂಗ್ರಹ, ಕವನ ಸಂಕಲನ, ವ್ಯಕ್ತಿಚಿತ್ರ, ವೈಚಾರಿಕ ಕೃತಿ, ಹೀಗೆ ವಿಷಯ ವೈವಿಧ್ಯವುಳ್ಳ ಈವರೆಗಿನ ಒಟ್ಟು ಪ್ರಕಟಿತ ಕೃತಿಗಳ ಸಂಖ್ಯೆ 22. 100ಕ್ಕೂ ಹೆಚ್ಚಿ ರಶ್ಮಿ ಆಕಾಶವಾಣಿ ಭದ್ರಾವತಿಯಲ್ಲಿ ಪ್ರಸಾರ. ನೂರಾರು ಬಿಡಿ ಲೇಖನಗಳು ಪತ್ರಿಕೆಗಳಲ್ಲಿ, ಸ್ಮರಣ ಸಂಚಿಕೆಗಳಲ್ಲಿ, ಅಭಿನಂದನಾ ಗ್ರಂಥಗಳಲ್ಲಿ ಪ್ರಕಟವಾಗಿವೆ. ತಟ್ ಅಂತ ಹೇಳಿ ಕಾರ್ಯಕ್ರಮದ ವಿಶೇಷ ಆಹ್ವಾನಿತರಾಗಿ ಭಾಗವಹಿಸಿದ್ದಾರೆ. ಪ್ರಶಸ್ತಿ ಪುರಸ್ಕಾರಗಳು. ಅವರ ಕೃತಿಗಳಿಗೆ ದೊರೆತ ಹಲವು ಪ್ರಶಸ್ತಿಗಳು ಹೀಗಿವೆ. ಕಳೆದುಕೊಂಡದ್ದು: ಕಥಾ ಸಂಕಲನ ಮಲ್ಲಿಕಾ ದತ್ತಿನಿಧಿ ಸಾಹಿತ್ಯ ಪರಿಷತ್ತು. ಇದೇ ಕಥಾ ಸಂಕಲನಕ್ಕೆ ಧಾರವಾಡ ವಿದ್ಯಾವರ್ಧಕ ಸಂಘದ ಬಹುಮಾನ. ಕನ್ನಡಿಯಲ್ಲಿ ಕಂಡಾಗ ಕಥಾ ಸಂಕಲನ ಗೋರೂರು ಪ್ರಶಸ್ತಿ. ಅನುಪಮಾ ನಿರಂಜನ್ ವ್ಯಕ್ತಿಚಿತ್ರ ಸಾಹಿತ್ಯ ಪರಿಷತ್ತಿನ ಕರಿಯಣ್ಣ ದತ್ತಿನಿಧಿ ಪ್ರಶಸ್ತಿ. ಅತಂತಾತನ ಹೊಸ್ತಾರೆಂಬ ಕಥಾ ಸಂಕಲನ ಸಾಹಿತ್ಯ ಪರಿಷತ್ತಿನ ಲಕ್ಷ್ಮೀದೇವಿ ಶಾಂತರಸ ಪ್ರಶಸ್ತಿ. ಚೌತಿ ಚಂದ್ರ ಬಿದಿಗೆ ಇಂದ್ರ ಲಲಿತ ಪ್ರಬಂಧ ಸಂಕಲನ ಸಾಹಿತ್ಯ ಪರಿಷತ್ತಿನ ಶಾರದಾ ರಾಮಲಿಂಗಪ್ಪ ಪ್ರಶಸ್ತಿ. ಸಮಗ್ರ ಸಾಹಿತ್ಯ ಸೇವೆ ರಾಜಭಾಷಾ ಸಂಘರ್ಷ ಸಮಿತಿ, ಪಣಜಿ. ಅಲಂಕರಿಸಿದ ಕೆಲವು ಗೌರವ ಹುದ್ದೆಗಳು ಹೀಗಿವೆ. ಶಿವಮೊಗ್ಗ ಕರ್ನಾಟಕ ಸಂಘದ ಪ್ರಥಮ ಮಹಿಳಾ ಅಧ್ಯಕ್ಷರು. 2014-15ರಲ್ಲಿ ಎರಡನೇ ಬಾರಿಗೆ ಕರ್ನಾಟಕ ಸಂಘದ ಅಧ್ಯಕ್ಷತೆ. ಭಾರತೀಯ ಕುಟುಂಬ ಯೋಜನಾ ಸಂಘದ ಅಧ್ಯಕ್ಷರು. ಅಂಧರ ಕ್ಷೇಮಾಭಿವೃದ್ಧಿ ಸಂಘದ ಸದಸ್ಯೆ. ಚಂಪಾ ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯೆ. ಕ್ಷೇಮ ಸಂಸ್ಥೆಯ ಸದಸ್ಯೆ. ಶ್ರೀ ವಿಜಯದ ಟ್ರಸ್ಟಿ. ಮಂದಾರ ಮಹಿಳಾ ಸಂಘದ ಅಧ್ಯಕ್ಷರು. ಕಮಲಾ ನೆಹರು ಮಹಿಳಾ ಕಾಲೇಜಿನ ಗವರ್ನಿಂಗ್ ಕೌನ್ಸಿಲ್ ಸದಸ್ಯೆ. ಶಿವಮೊಗ್ಗ ವೈದ್ಯ ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿ ಸಮಿತಿ ಸದಸ್ಯೆ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಶಿವಮೊಗ್ಗ ಜಿಲ್ಲಾ ಅಧಿಕಾರೇತರ ಸದಸ್ಯೆ. ಪ್ರತಿಭಾರಂಗದ ಸಲಹೆಗಾರರು. ಸಾಹಿತ್ಯ ಪರಿಷತ್ತಿನ ಹಿರಿಯ ಸದಸ್ಯೆ. ಸ್ನೇಹ ಸಂಸ್ಥೆಯ ಸದಸ್ಯೆ. ಪಿಎನ್ಡಿಟಿ ಕಾರ್ಯಸಮಿತಿಯ ಸದಸ್ಯೆ. ಮಾರ್ಚ್ 2020ರಲ್ಲಿ 14ನೇ ಶಿವಮೊಗ್ಗ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರು. ಇನ್ನೂ ಅನೇಕ. ಇವರು ಸರಳ, ಸಜ್ಜನ, ಸದ್ಗೃಹಿಣಿ. ಆದರಾತಿಥ್ಯ ಇವರಿಗೆ ತುಂಬಾ ಪ್ರೀತಿ. ಇವರದು ಸಂತೃಪ್ತ ಕುಟುಂಬ. ಇಂತಹ ಪ್ರಸಿದ್ಧ ಸಾಹಿತಿಯ ಪರಿಚಯ ಮಾಡಿಕೊಡುವ ಭಾಗ್ಯ ನನ್ನದಾದುದಕ್ಕೆ ಸಂತಸವಾಗುತ್ತಿದೆ. ಅರಳು ಹುರಿದಂತೆ ಅವರಾಡುವ ಮಾತುಗಳನ್ನು ಕೇಳಿ ಆನಂದಿಸಿ. ನಮಸ್ಕಾರ.
ಎಲ್ಲ ಸಾಹಿತ್ಯ ಪ್ರೇಮಿಗಳಿಗೆ ನಮಸ್ಕಾರ. ಈ ದಿನ ನಾನು ನಿಮ್ಮ ಜೊತೆ ನನ್ನ ಒಂದು ಲಲಿತ ಪ್ರಬಂಧವನ್ನ ಪ್ರಸ್ತುತಪಡಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮಲ್ಲಿಗೆ ಮಂಟಪದಡಿಯಲ್ಲಿ ಹೇಳುವಂತ ಈ ಪ್ರಬಂಧವನ್ನು ನಾನು 25 ವರ್ಷಗಳ ಕೆಳಗೆ ಬರೆದದ್ದು ಕನ್ನಡ ಪ್ರಭದ ವಿಶೇಷ ಅಂಕದಲ್ಲಿ ಪ್ರಕಟವಾಗಿತ್ತು. ಅದನ್ನ ನವಕರ್ನಾಟಕದವರು ಆಮೇಲೆ ಅಜ್ಜನ ಮನೆ ಅಂಗಳದಲ್ಲಿ ಹೇಳುವಂತ ನನ್ನ ಸಂಕಲನದಲ್ಲಿ ಅದನ್ನ ಬಳಸಿಕೊಂಡಿದ್ದಾರೆ. ಅದನ್ನ ತಮ್ಮ ಎದುರಿಗೆ ಸಾದರಪಡಿಸ್ಲಿಕ್ಕೆ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಮಲ್ಲಿಗೆ ಮಂಟಪದಡಿಯಲ್ಲಿ. ಪ್ರತಿ ಮನೆಯ ಅಂಗಳದಲ್ಲಿ ಮಲ್ಲಿಗೆ ಬಳ್ಳಿ ಒಂದು ಹಬ್ಬಲಿ ಎಂದು ಮೈಸೂರು ಮಲ್ಲಿಗೆಯ ಕವಿ KS Narasimha ಸ್ವಾಮಿ ಸಮ್ಮೇಳನವೊಂದರಲ್ಲಿ ಹಾರೈಸಿದ್ದರಂತೆ. ಹಾಗೆಂದು ಪತ್ರಿಕೆಗಳಲ್ಲಿ ಓದಿದ ನೆನಪು. ನನ್ನ ಮನೆ ಅಂಗಳದಲ್ಲೂ ಒಂದು ಮಲ್ಲಿಗೆ ಮಂಟಪ ಇರಬೇಕೆಂಬುದು ನನ್ನ ಹಲವು ಕಾಲದ ಹಂಬಲ. ಬಾಡಿಗೆ ಮನೆಗಳಲ್ಲಿ ವಾಸವಾಗಿದ್ದ ಕಾಲದಲ್ಲಿ ಪುಟ್ಟ ಮನೆ, ದೊಡ್ಡ ಅಂಗಳ, ಅದರಲ್ಲಿ ಮಲ್ಲಿಗೆ ಮಂಟಪದ ಕನಸು ಅದು ನನಸಾಗಬಹುದೆಂದು ನಂಬಿರಲಿಲ್ಲ. ತೀರಾ ಇತ್ತೀಚೆಗೆ ಮದುವೆಯಾಗಿ 2 ದಶಕಗಳು ಕಳೆದ ಮೇಲೆ ದೊಡ್ಡ ಮನೆಯನ್ನೇ ಕಟ್ಟಿಕೊಂಡೆವು. ಪುಣ್ಯಕ್ಕೆ ದೊಡ್ಡ ಅಂಗಳವೂ ಇತ್ತು. ಮೊದಲಿಗೆ ನಾನು ಮಾಡಿದ ಕೆಲಸ, ಅಂಗಳದಲ್ಲಿ ಕಬ್ಬಿಣದ ಚಪ್ಪರ ಹಾಕಿಸಿ 4 ಕಡೆಯಿಂದ ದುಂಡು ಮಲ್ಲಿಗೆ, ನಿತ್ಯ ಮಲ್ಲಿಗೆ, ಅಂಬಾರ ಮಲ್ಲಿಗೆ, ಮಂಗಳೂರು ಮಲ್ಲಿಗೆ ಬಳ್ಳಿ ನೆಟ್ಟದ್ದು. ಒಂದು ವರ್ಷದಲ್ಲಿ ನಮ್ಮ ಆರೈಕೆ, ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರೀತಿಯ ಧಾರೆಯಿಂದ ಅದು ಹಸಿರಿನಿಂದ ತುಂಬಿ ತಂಪಾಗಿ ಘಮಘಮಿಸುವ ಮಲ್ಲಿಗೆ ಹೂಗಳಿಂದ ತುಂಬಿ ನಿಂತಿತ್ತು. ಪ್ರೀತಿ ಇಲ್ಲದ ಮೇಲೆ ಮಕ್ಕಳಾಗಲಿ, ಗಿಡಗಳಾಗಲಿ, ಸಾಕು ಪ್ರಾಣಿಗಳಾಗಲಿ ಚೆನ್ನಾಗಿ ಬೆಳೆಯುವುದು ಸಾಧ್ಯವೇ ಇಲ್ಲ. ನನ್ನ ಸ್ವಂತ ಅನುಭವದಿಂದಲೇ ಈ ಮಾತು ಹೇಳುತ್ತಿದ್ದೇನೆ. ವಿದ್ಯಾಭ್ಯಾಸಕ್ಕಾಗಿ ನನ್ನ 3 ಮಲ್ಲಿಗೆಯಂತ ಹೆಣ್ಣು ಮಕ್ಕಳು ಬೇರೆ ಬೇರೆ ಊರಿನಲ್ಲಿ ಹಾಸ್ಟೆಲಿಗೆ ಹೋದ ಮೇಲೆ ಮನೆಯ ಅಂಗಳದ ಈ ಮಲ್ಲಿಗೆ ಚಪ್ಪರವೇ ನನ್ನ ತಂಪಿನ ತಾಣ. ಮಲ್ಲಿಗೆಯ ಪರಿಮಳ ನನ್ನ ಮೂಗನ್ನು ಸೇರಿದಾಗಲೆಲ್ಲ ಮನಸ್ಸು ಮಧುರ ಭಾವನೆಗಳಿಂದ ತುಂಬಿ ಹೋಗುತ್ತದೆ. ಮನಸ್ಸು ಅಜ್ಜಿ, ಅಮ್ಮ, ಮಗಳು, ಈಗ ಮೊಮ್ಮಗಳು ಎಲ್ಲರನ್ನೂ ನೆನೆಸುತ್ತಾ ಎಲ್ಲೆಲ್ಲೋ ಹಾರತೊಡಗುತ್ತದೆ. ಮಲ್ಲಿಗೆ ನನ್ನ ಬಾಳಿನಲ್ಲಿ ಹೇಗೆ ಹೆಣೆದುಕೊಂಡಿದೆ ಎಂದು ಬೆರಗು ಮೂಡುತ್ತದೆ. 30 ವರ್ಷಗಳ ಹಿಂದೆ ನಡೆದ ನನ್ನ ಮದುವೆಗೂ ಮಲ್ಲಿಗೆಗೂ ಇದ್ದ ನಂಟು ಮದುವೆಯಷ್ಟೇ ಸಂಕೀರ್ಣವಾದುದು. ಏಪ್ರಿಲ್ 1ರಂದು ಪರಸ್ಪರ ನೋಡಿ ಮೂರ್ಖರಾಗಬಾರದು ಎಂದುಕೊಳ್ಳುತ್ತಲೇ ಪರಸ್ಪರ ಒಪ್ಪಿ ಮದುವೆ ನಿಶ್ಚಯವಾಗಿತ್ತು. ದೊಡ್ಡದಾದ ಅಜ್ಜನ ಮನೆ ಅಂಗಳದಲ್ಲಿ ಮದುವೆ ಎಂದು ನಿರ್ಧಾರವಾಗಿತ್ತು. ಸಿರ್ಸಿಯ ಹತ್ತಿರದ ಹಳ್ಳಿಯ ಅಜ್ಜನ ಮನೆಯಲ್ಲಿ ಮೇ 31ರಂದು ನಡೆಯುವ ಮದುವೆಗೆ ಇತರ ತಯಾರಿಯಾದೊಡನೆ ಅಜ್ಜಿ ಕಸ್ತೂರ ಮಲ್ಲಿಗೆ ಬಳ್ಳಿಯ ಚಪ್ಪರಕ್ಕೆ ವಿಶೇಷ ಗಮನ ಕೊಟ್ಟಿದ್ದರು. ನನ್ನ ಮೊಮ್ಮಗಳ ಮದುವೆಗೆ ಈ ಕಸ್ತೂರ್ ಮಲ್ಲಿಗೆಯ ಹಾರ ಬೇಕು ಎಂಬುದು ಅಜ್ಜಿಯ ಆಸೆ. ಅಜ್ಜಿಯ ಆಸೆ ದೃಢ ನಿರ್ಧಾರದಿಂದ ಕಸ್ತೂರ್ ಮಲ್ಲಿಗೆಯ ರಾಶಿ ಮದುವೆ ದಿನ.
ನನ್ನ ಸ್ವಂತ ಕೈಗಳಿಂದಲೇ ಎರಡು ಸುಂದರ ಹಾರಗಳು ಸಿದ್ಧವಾಗಿದ್ದವು. ಒಂದು ಹೆಚ್ಚು ದಪ್ಪಗೆ ಸುಂದರವಾಗಿತ್ತು. ಅದನ್ನು ನನ್ನ ಕೈಗೆ, ಇನ್ನೊಂದು ನನ್ನ ವರಿಸಲಿರುವ ಗಂಡಿಗೆ ಎಂದು ನಾನು ಅಕ್ಕನೊಡನೆ ಹೇಳಿದ್ದೆ. ಅಕ್ಕ ನಕ್ಕು, ನೀನ್ ದಡ್ಡಿ, ಚಂದದ ಸರ ಗಂಡಿನ ಕೈಗೆ ಕೊಡು, ಅದು ನಿನ್ನ ಕೊರಳಿಗೆ ಬೀಳುವುದಲ್ಲವೇ ಎಂದು ನುಡಿದಿದ್ದಳು. ಮದುವೆಯ ಈ ಬಂಧನದಲ್ಲಿ ಕೊಟ್ಟರೆ ಹೆಚ್ಚು ಪಡೆಯಬಹುದು ಎಂಬುದು ಅನನುಭವಿಯಾದ ನನಗೆ ಗೊತ್ತಿರಲಿಲ್ಲ. ನನ್ನವರ ಸಾಗರದ ಹಳ್ಳಿಯವರು. ಅಲ್ಲಿಯ ಪದ್ಧತಿಯಂತೆ ಅತಿ ಉದ್ದವಾದ ಕಣಗಿಲ ಹೂವಿನ ಎರಡು ಹಾರ ತಂದಿದ್ದರು. ಮದುವೆ ಮಂಟಪದಲ್ಲಿ ಪರಸ್ಪರ ಹಾರ ವಿನಿಮಯ ಮಾಡಿಕೊಂಡಾಗ ಸ್ವಲ್ಪ ಮುಂಗೋಪಿಯೂ ಸತ್ಯನಿಷ್ಠುರಿಯೂ ಆಗಿದ್ದ ಅಜ್ಜಿ, ಚಂದದ ಮಲ್ಲಿಗೆ ಹಾರ ಬೇಡ, ಕಾಕಡ ಹಾರ ಬೇಡವಾ, ಕಾಕಡ ಹಾರನಾದ್ರೂ ತರಬಾರ್ದ, ಒಳ್ಳೆ ಹೂವಿನ ತರ ಹಾರ ತರಬಾರದೆ, ಬಲಿ ಕೊಡುವ ಕುರಿಗೆ ಹಾಕುವಂತೆ ಹಾರ ತಂದಿದ್ದಾರೆ ಅಂತ ಗೊಣಗಿದ್ದಳು. ಅಜ್ಜಿಯ ವ್ಯಕ್ತಿತ್ವದಿಂದಲೇ ಪ್ರಭಾವಿತಳಾಗಿದ್ದ ನಾನು ಮದುವೆ ಅಂದರೆ ಬಲಿ ಕೊಟ್ಟ ಹಾಗೆ ಅಂತ ಗೊಣಗಿದ್ದೆ. ಮದುವೆ ಅನ್ನುವುದೇ ಹೇಸಿಗೆ, ಸನ್ಯಾಸ ಶ್ರೇಷ್ಠ ಎಂದು ಭಾವಿಸಿ ಹೆಣ್ಣಾದ ಹುಟ್ಟಿದ ತಪ್ಪಿಗೆ ಮದುವೆಯಾಗಬೇಕಾಗಿದೆ ಎಂಬ ಕಲ್ಪನೆ ನನಗಿತ್ತು. ಆದರೆ ಅಜ್ಜ ಅಜ್ಜಿಯ ಏಕಮಾತ್ರ ಸಂತಾನವಾಗಿದ್ದ ಅಮ್ಮ ಹೆಚ್ಚು ಸಮಾಧಾನಿ. 4 ಮಕ್ಕಳ ತಾಯಿಯಾದ್ದರಿಂದ ಜೀವನದ ಬಗ್ಗೆ ಹೆಚ್ಚು ತಿಳುವಳಿಕೆ ಇದ್ದವಳಾದ್ದರಿಂದ ಅಜ್ಜಿಗೂ ನನಗೂ ಸಮಾಧಾನ ಹೇಳಿದ್ದಳು. ಗಂಡಿನವರಿಗೆ ನಮ್ಮ ಗೊಣಗಾಟ ಗೊತ್ತಾಗಬಾರದೆಂಬ ಎಚ್ಚರವೂ ಅಮ್ಮನಿಗೆ ಇತ್ತು. ಈಗ ಮದುವೆಯಾಗಿ 30 ವರ್ಷಗಳ ನಂತರ ಗೃಹಸ್ಥ ಧರ್ಮವು ಸನ್ಯಾಸ ಧರ್ಮದಷ್ಟೇ ಕ್ಲಿಷ್ಟ, ಅರ್ಥಪೂರ್ಣ. ತಿಳಿದು ಬಾಳಿದರೆ ಜೀವನ ಸಾರ್ಥಕ ಎಂದು ಅರಿವಾಗಿದೆ. ಮಲ್ಲಿಗೆಯ ಬಣ್ಣವನ್ನು, ಅದರ ಪರಿಮಳವನ್ನು, ಸೂಕ್ಷ್ಮ ಸೌಂದರ್ಯವನ್ನು ನನ್ನ ಯಜಮಾನರು ಆಸ್ವಾದಿಸಲು ಅರಿತಿದ್ದಾರೆ. ಕಣಗಿಲವೂ ಒಂದು ಸುಂದರ ಹೂವು, ಅದಕ್ಕೂ ಸೂಕ್ಷ್ಮವಾದ ಪರಿಮಳವಿದೆ. ಮಲ್ಲಿಗೆಯಷ್ಟು ಕೋಮಲವಲ್ಲದ ಅದರ ಗಟ್ಟಿ ದಳಗಳಿಂದ ಅದು 4-6 ದಿನ ಹೆಚ್ಚು ಬಾಳಬಲ್ಲದು ಎಂಬುದು ನನಗೆ ಅರಿವಾಗಿದೆ. ಈಗ 30 ವರ್ಷಗಳ ನಂತರ ಹಲವಾರು ಮದುವೆಗಳನ್ನು ನೋಡಿದ್ದೇನೆ. ಈಗ ಏನಿದ್ದರೂ ದಪ್ಪ ದಪ್ಪ ಸುಗಂಧರಾಜ ಹೂವಿನ ಹಾರಗಳ ವಿನಿಮಯವೇ ನಡೆಯುತ್ತದೆ. ಮದುವೆಯಾಯಿತು. 3 ವರ್ಷಗಳ ನಂತರ ಮಗಳು ಹುಟ್ಟಿದಳು. ನನ್ನ ಗೌರವರ್ಣ ಪಡೆಯದೆ ತನ್ನ ತಂದೆಯಂತೆ ಕೆಂಪಾಗಿದ್ದಳು. ಸಂಬಂಧಿಕರೆಲ್ಲ ಹೆಣ್ಣು, ಅದು ತಾಯಿಯಂತೆ ಬೆಳ್ಳಗಿಲ್ಲ ಎಂದು ಹಂಗಿಸುವವರೇ. ಅಲ್ಲಿಯವರೆಗೆ ನನ್ನ ಗೌರವ ವರ್ಣವನ್ನು ಒಮ್ಮೆಯೂ ಮೆಚ್ಚದವರು ಈಗ ಅನುಕಂಪದ ಧ್ವನಿಯಲ್ಲಿ ತಾಯಿಯ ಹಾಗೆ ಬೆಳ್ಳಗಿಲ್ಲ ಎಂದಾಗ ಮೈ ಉರಿಯುತ್ತಿತ್ತು. ಅದೇ ಮಗಳು ಎಷ್ಟು ಬೇಗ ದೊಡ್ಡವಳಾಗಿ ಕೆಂಪನೆ ಮುಖದಲ್ಲಿ ಬಿಳಿ ಬಿಳಿ ಮಲ್ಲಿಗೆ ನಗು ಚೆಲ್ಲುತ್ತಾ ದಂತ ವೈದ್ಯಕೀಯ ಓದಲು ಮಣಿಪಾಲಿಗೆ ಹೋದಳು. 1 ತಿಂಗಳ ನಂತರ ಹಾಸ್ಟೆಲಿನಿಂದ ಮನೆಗೆ ರಜೆಗೆ ಬಂದಾಗ ಉಡುಪಿಯಿಂದ ಬೇಕರಿ ಸಾಮಾನುಗಳನ್ನು ತಂದಿದ್ದಳು. ನಾನು, ಯಜಮಾನರು ಚಿಪ್ಸ್ ಚೆನ್ನಾಗಿಯೇ ತಿಂದಿದ್ದೆವು. ಆದರೆ ತಿರುಗಿ ಮಗಳು ಹಾಸ್ಟೆಲಿಗೆ ಹೊರಟಾಗ ಹೇಳಿದ್ದೆ, ಪ್ರತಿ ಸಲ ಬರುವಾಗ ಮಂಗಳೂರು ಮಲ್ಲಿಗೆ ತೆಗೆದುಕೊಂಡು ಬಾ, ಚಿಪ್ಸ್ ನಮ್ಮ ಶಿವಮೊಗ್ಗದಲ್ಲಿ ಸಿಗುತ್ತದೆ, ಆದರೆ ಮಂಗಳೂರು ಮಲ್ಲಿಗೆ ಸಿಗುವುದಿಲ್ಲ ಎಂದಿದ್ದೆ. ಮಲ್ಲಿಗೆ ನಿನಗಾಯ್ತು, ಡ್ಯಾಡಿಗೆ? ಮಗಳು ಕೇಳಿದ್ದಳು. ಮಲ್ಲಿಗೆ ಮುಡಿದ ಮಡದಿ ಅವರಿಗಿಷ್ಟ ಎಂದಿದ್ದೆ ನಗುತ್ತ.
ಮತ್ತೆ 5 ವರ್ಷಗಳ ಕಾಲ ಮಗಳು ಪ್ರತಿ ಬಾರಿ ಬರುವಾಗಲೂ ಮಂಗಳೂರು ಮಲ್ಲಿಗೆಯ ದೊಡ್ಡ ಚೆಂಡು ತರುತ್ತಿದ್ದಳು. ಚೆನ್ನಾಗಿ ಓದು ಮುಗಿಸಿ ತಂದೆ ತಾಯಿ ಆರಿಸಿದ ಗಂಡನ್ನು ಮದುವೆಯಾಗಿ 3 ವರ್ಷ ಅಮೆರಿಕ ವಾಸ ಮಾಡಿ ಮತ್ತೆ ಗಂಡನೊಡನೆ ತಾಯಿ ನಾಡಿನ ಪ್ರೀತಿಗಾಗಿ ಬೆಂಗಳೂರಿನಲ್ಲೇ ನೆಲೆಸಿದ ಮಗಳು ನೆನಪಾದಾಗಲೆಲ್ಲ ಮಲ್ಲಿಗೆಯ ಬಣ್ಣ ಮುಖ್ಯವೋ ಅದರ ಪರಿಮಳ ಮುಖ್ಯವೋ ಎನ್ನುವ ಪ್ರಶ್ನೆ ಏಳುತ್ತದೆ. ಈಗ ಮಲ್ಲಿಗೆಯ ಮೊಗ್ಗಿನಂತೆ ಮುದ್ದು ಮಗುವನ್ನು ತನ್ನ ಮಡಿಲಲ್ಲಿ ಕೂಡ್ರಿಸಿಕೊಂಡ ಮಗಳನ್ನು ನೋಡಿದಾಗ ಮಂಗಳೂರು ಮಲ್ಲಿಗೆಯ ಪರಿಮಳವೇ ಮೂಗನ್ನು ಅರಳಿಸಿದಂತಾಗುತ್ತದೆ. ನನ್ನ ಅಜ್ಜಿ ನನ್ನ ಮಗಳ ಮಲ್ಲಿಗೆಯ ಕತೆ ನಡುವೆ ಮಲ್ಲಿಗೆಯಷ್ಟೇ ಮೃದು ಮನಸ್ಸಿನ ನಮ್ಮಮ್ಮನ ಕತೆ ಮರೆತೇ ಬಿಟ್ಟಿದ್ದೆ. ಅಮ್ಮನ ವ್ಯಕ್ತಿತ್ವವೇ ಹಾಗೆ. ನಾನು ಎಂಬ ಭಾವವನ್ನು ಮರೆತು ತಂದೆ ತಾಯಿ ಗಂಡ ಮಕ್ಕಳನ್ನು ಸುಖವಾಗಿ ಇಡಲು ಹೆಣಗಿದವಳು. ತನ್ನ ಪುಟ್ಟ ಮನೆಯ ಅಂಗಳದ ಬೇಲಿಯ ಒಳಮಗ್ಗುಲಲ್ಲಿ ದುಂಡು ಮಲ್ಲಿಗೆಯ ಬಳ್ಳಿಗಳನ್ನು ಸಾಲು ಸಾಲಾಗಿ ನೆಟ್ಟಿದ್ದಳು. ಮದುವೆಯಾಗಿ ಗಂಡನ ಮನೆಗೆ ಹೋಗುವವರೆಗೆ ನಾನು ಅಕ್ಕ ಹೂ ಕೈದು ದಪ್ಪ ದಪ್ಪ ದಂಡೆ ಕಟ್ಟಿ ದೇವರಿಗೆ ನಮಗೆ ಎಂದು ಗಲಾಟೆ ಮಾಡುತ್ತಿದ್ದೆವು. ಹೂ ಮುಡಿಯಲಾಗದ ಅಪ್ಪ ಅಣ್ಣ ತಮ್ಮ ಕೂಡ ದುಂಡು ಮಲ್ಲಿಗೆ ರಾಶಿ ನೋಡಿ ಕಣ್ಣರಳಿಸಿ ಮೂಗರಳಿಸಿ ಹೆಣ್ಣು ಮಕ್ಕಳದೇ ಅದೃಷ್ಟ ಎನ್ನುತ್ತಿದ್ದರು. ದಕ್ಷಿಣ ಕನ್ನಡದ ಕೆಲವು ಭಟ್ಟರು ಉದ್ದ ಜುಟ್ಟು ಬಿಟ್ಟು ಮಲ್ಲಿಗೆ ಮುಡಿಯುತ್ತಾರೆ, ನೀವು ಹಾಗೆ ಮಾಡಿ ಎಂದು ನಗುತ್ತಿದ್ದೆವು. ಏಪ್ರಿಲ್ ಮೇ ಪೂರ್ತಿ ದುಂಡು ಮಲ್ಲಿಗೆ ಪರಿಮಳ ಮನೆ ತುಂಬಿರುತ್ತಿತ್ತು. 4 ಮಕ್ಕಳು ಅವರವರ ಸಂಸಾರ ಮಾಡಿಕೊಂಡು ಬೇರೆ ಬೇರೆ ಊರುಗಳಲ್ಲಿ ನೆಲೆಸಿದ ಮೇಲೆ ಅಮ್ಮ 4-6 ದುಂಡು ಮಲ್ಲಿಗೆ ದೇವರಿಗೆ ಹಾಕುತ್ತಿದ್ದಳಷ್ಟೇ. ನಮ್ಮ ಬಾವ ಇಲ್ಲವೇ ನನ್ನ ಯಜಮಾನರು ಸಿರ್ಸಿಗೆ ಹೋದಾಗ ಹೋದ ಕೂಡಲೇ ನಿನ್ನ ಹೆಂಡತಿಗೆ ಮುಡಿಸು ಎಂದು ದೊಡ್ಡ ದುಂಡು ಮಲ್ಲಿಗೆಯ ದಂಡೆ ಕಳಿಸುತ್ತಿದ್ದಳು. ಒಂದು ಬಾರಿ ಏನಾಯಿತಂದ್ರೆ, ಬಸ್ಸು ಕೆಟ್ಟು ಸಿರ್ಸಿಯಿಂದ ಯಜಮಾನರು ಬರುವಾಗ ರಾತ್ರಿ 12 ಗಂಟೆ. ಕಾದು ಕಾದು ಮಲಗಿದ್ದ ನಾನು ಎದ್ದು ಬಂದು ಬಾಗಿಲು ತೆರೆದಾಗ ನನ್ನ ಮೂಗಿಗೆ ಮಲ್ಲಿಗೆಯ ಪರಿಮಳ ತಟ್ಟಿತ್ತು. ಯಜಮಾನರಿಗೆ ಅಮ್ಮ ಹೇಳಿದ ನೆನಪೇ ಇರಲಿಲ್ಲ. ನಾನು ಅಮ್ಮ ನನಗಾಗಿ ಏನು ಕಳಿಸಿದ್ದಾಳೆ ಎಂದಾಗ ಬೇರೆ ಸಿಹಿ ತಿಂಡಿಗಳ ಹಣ್ಣುಗಳ ಜೊತೆ ದುಂಡು ಮಲ್ಲಿಗೆ ದಂಡೆ ತೋರಿದ್ದರು. ಎಂದೂ ಇಲ್ಲದ ಪ್ರೀತಿಯಿಂದ ನನ್ನ ಮೋಟು ಜಡೆಗೆ ತಾವೇ ಹೂ ಮುಡಿಸಿದ್ದರು. ಅಮ್ಮನ ಮಾತು ಹೇಳುತ್ತಾ ನಕ್ಕಿದ್ದರು. ನನಗೆ ನಗು ಬಂದಿರಲಿಲ್ಲ. ಅಮ್ಮನ ಪ್ರೀತಿ ನೆನೆದು ನಾವು ಗಂಡ ಹೆಂಡತಿ ಅನ್ಯೋನ್ಯವಾಗಿರಬೇಕೆಂಬ ಅವಳ ಇಚ್ಛೆ ಅರಿತು ಕಣ್ಣು ಒದ್ದೆಯಾಗಿತ್ತು. ಇತ್ತೀಚೆಗೆ ನಮ್ಮ ಮಿತ್ರನ ಮನೆಗೆ ಹೋಗಿದ್ದೆವು. ನಮ್ಮ ನಗರದಲ್ಲೇ ಬಹು ಸುಂದರವಾದ ಭವ್ಯವಾದ ಮನೆ, ಉದ್ಯಾನವನ, ಮನೆ ತುಂಬಾ ಅಮೂಲ್ಯವಾದ ಪೀಠೋಪಕರಣ, ದೇಶ ವಿದೇಶಗಳ ವಿಶೇಷ ವಸ್ತುಗಳು ಮನೆ ತುಂಬಿದ್ದವು. ಅವರಲ್ಲಿ ಭೋಜನ ಮುಗಿಸಿ ಹೊರಟಾಗ ಅವರ ವಿಶಾಲವಾದ ಹೂತೋಟ ತೋರಿದ್ದರು. ಗುಲಾಬಿ, ಡೇರೆ, ಜಿನಿಯಾ, ನಾನಾ ರೀತಿಯ ಹೂಗಿಡಗಳು ತುಂಬಿದ್ದವು. ನಿಮಗೆ ಯಾವುದಾದ್ರೂ ಕಟಿಂಗ್ಸ್ ಬೇಕಾ ಎಂದರು. ನನಗೆ ಹೂಗಿಡಗಳ ಹುಚ್ಚು ಎಂದು ಅವರಿಗೆ ಗೊತ್ತು. ನಾನು ಬೇಡ ಎನ್ನುತ್ತಲೇ ಸುತ್ತಲೂ ನೋಡಿದೆ. ಮೂಲೆಯಲ್ಲಿ ಜಾಜಿ ಬಳ್ಳಿ, ಅತ್ಯಂತ ಕೋಮಲವಾದ ನಸುಕೆಂಪು ಛಾಯೆ ಇರುವ ಮಲ್ಲಿಗೆಯ ಒಂದು ಜಾತಿ. ನಾಲ್ಕಾರು ಹೂ ಬಿಟ್ಟು ನಗುತ್ತಿತ್ತು. ನನ್ನ ನಿಯಂತ್ರಣ ಮೀರಿ ಮೀರಿ ನಿಮ್ಮ ಮನೆ ಹೂತೋಟದಲ್ಲಿ ನಾನು ಅತಿಯಾಗಿ ಮೆಚ್ಚುವುದು ಈ ಜಾಜಿ ಬಳ್ಳಿ. ಮಳೆಗಾಲದ ಪ್ರಾರಂಭದಲ್ಲಿ ಇದರ ಕಟಿಂಗ್ಸ್ ಕೊಡಿ ಎಂದಿದ್ದೆ. ಮಿತ್ರರಿಗೆ ಅಚ್ಚರಿಯಾಗಿತ್ತು. ಆಗಲಿ ಎಂದಿದ್ದರು.
ವರ್ಷವಿಡೀ ಒಂದಲ್ಲ ಒಂದು ಜಾತಿಯ ಮಲ್ಲಿಗೆ ಹೂ ನನ್ನ ಮನೆ ಅಂಗಳದ ಮಲ್ಲಿಗೆ ಮಂಟಪವನ್ನು ಅಲಂಕರಿಸುತ್ತದೆ. ಬೇಸಿಗೆಯ ಬಿಸಿಲಲ್ಲಿ ದಣಿದು ಸಂಜೆಯ ಹೊತ್ತಿಗೆ ಮಲ್ಲಿಗೆ ಮಂಟಪದ ಕೆಳಗೆ ವಿಶ್ರಮಿಸುತ್ತೇನೆ. ಲೋಕದಿಂದಲೇ ದೂರವಾದ ಅಜ್ಜಿ ಅಮ್ಮನನ್ನು ನೆನೆಸುತ್ತಾ ಈ ಮಲ್ಲಿಗೆ ಹೂವಿನ ರೂಪದಲ್ಲಿ ಅವರು ನನ್ನ ಬಳಿಯೇ ಇದ್ದಾರೆ ಎಂದು ಸಮಾಧಾನವಾಗುತ್ತದೆ. ಗಂಡನ ಮನೆ ಸೇರಿರುವ ಮೊದಲ ಮಗಳು, ದೂರದ ಊರುಗಳಲ್ಲಿ ಓದುತ್ತಿರುವ ಉಳಿದಿಬ್ಬರು ಹೆಣ್ಣು ಮಕ್ಕಳು ತವರು ಮನೆಗೆ, ಗಂಡನ ಮನೆಗೆ ಮಲ್ಲಿಗೆಯಾಗಲಿ, ನಾಡಿಗೂ ಸೇವೆ ಸಲ್ಲಿಸುವಂತ ಮಲ್ಲಿಗೆ ಮನದ ಮನುಷ್ಯರಾಗಲಿ ಎಂದು ಬೇಡುತ್ತೇನೆ. ಮಲ್ಲಿಗೆ ಮಂಟಪ ನಗುತ್ತಾ ಹೂವೃಷ್ಟಿ ಕರೆಯುತ್ತದೆ.